ಮದುವೆಯಾಗಿ ಮೋಸ್ಟ್ಲಿ ಹದಿನಾಲ್ಕು ಹದಿನೈದು ವರ್ಷ ಆಗಿರಬೇಕು. ಹನ್ನೆರಡು ವರ್ಷದ ಒಂದು ಮಗಳು, ಒಂಬತ್ತು ವರ್ಷದ ಒಂದು ಮಗ, ಐದು ವರ್ಷದ ಒಂದು ಮಗಳು, ಈಗ ಚಿಕ್ಕದು.
ಹ್ಞೂ
ಅವರು ಆ್ಯಕ್ಚುಲಿ ಈ ಮಗಳು ನಮ್ಮ ಜೊತೆ ಕೊಟ್ಬಿಡು, ನೀನು ಎಲ್ಲರೂ ಹಾಳಾಗಿ ಹೋಗು ಅಂತ ಕೇಳಕ್ಕೆ ಹೋಗಿದ್ವಿ. ಬಟ್ ಅವಳು ಆ ಮಗು ತಾಯಿನ ಜಾಸ್ತಿ ಹಚ್ಕೊಂಡಿತ್ತಂತೆ, ತಾಯಿನ ಬಿಟ್ಟು ಇರ್ತಿರ್ಲಿಲ್ಲ ಅಂಥೇಳಿ ಅದು ಆ ಮಗು ಬಂದಿಲ್ಲ ಅಂತ ಇದ್ದರು ಅಂತ ಈಗ ಸದ್ಯಕ್ಕೆ ಗೊತ್ತಾಗಿದೆ ನಮ್ಗೆ. ಇನ್ನೂ ತನಿಖೆ ಆಗಬೇಕು.
ಹ್ಞೂ
ಈಗ ಡಿ ಸಿ ಆರಿಗೆ ಟ್ರಾನ್ಸ್ಫರ್ ಮಾಡಿದ್ದೀವಿ, ಎಸ್ ಸಿ ಎಸ್ ಟಿ ಇರೋದ್ರಿಂದ.
ಈ ಮಂಜುನಾಥನವನು ಏನು ಕೆಲಸ ಮಾಡ್ತಿದ್ದ, ಈ ಗಂಗಮ್ಮ ಏನು ಕೆಲಸ ಮಾಡ್ತಿದ್ದ, ಈ ಅಣ್ಣಪ್ಪನಿಗೆ ಹೆಂಗೆ ಪರಿಚಯ ಆದರು?
ಕೂಲಿ ಕೆಲಸ ಮಾಡ್ತಿದ್ರು ಅವರಿಬ್ಬರು ಸೇರಿ ಒಂದು ಹೋಟೆಲಲ್ಲಿ ಕೆಲಸಕ್ಕೆ ಹೋಗ್ತಿದ್ರು, ಒಂದು ಸಣ್ಣ ಹೋಟೆಲಲ್ಲಿ. ಅಲ್ಲಿ ಪರಿಚಯ ಅವರಿಬ್ಬರದ್ದು ರಾಣೆಬೆನ್ನೂರ ಹತ್ರ.
ಹ್ಞೂ
ಅಲ್ಲಿ ಪರಿಚಯ ಆಗಿ ಅದು ಅನೈತಿಕ ಸಂಬಂಧಕ್ಕೆ ತಿರುಗಿ ಮನೆಯಲ್ಲಿ ಗೊತ್ತಾಗಿ ಮನೆ ಬಿಟ್ಟು ಹೋಗಿ ಆಮೇಲೆ ವಾಪಸ್ ಬಂದು ಮಿಸ್ಸಿಂಗ್ ಕ್ಲೋ ಕೇಸ್ ಕ್ಲೋಸ್ ಆಗಿ ಆಮೇಲೆ ಮತ್ತೆ ಸಣ್ಣ ಮಗುನ ಕರ್ಕೊಂಡು ಹೋದಾಗ ಅವರು ಪೊಲೀಸ್ ಸ್ಟೇಷನ್ಗೆ ಇಂಟಿಮೇಷನ್ ಮಾಡಿಲ್ಲ. ಅವರು ಇವ್ರು ಪದೇ ಪದೇ ಇದೇ ಥರ ಮಾಡ್ತಾರೆ, ಹಾಳಾಗಿ ಹೋಗಲಿ ಅಂತ ಮಗುನ ಕೇಳಕ್ಕೆ ಹೋಗಿದ್ದಾರೆ. ಮಗಳನ್ನ ಕೊಟ್ಟಿಲ್ಲ ಅವಳು, ಆ ಹುಡುಗಿನೂ ಬಂದಿಲ್ಲ ಅಮ್ಮನ ಬಿಟ್ಟು. ಅದಾದಮೇಲೆ ಈ ಥರ ಮಾಡಿದ್ದಾರೆ.
ಈಗ ತಂದೆಯಿಂದ ಕುಟುಂಬಸ್ಥರಿಂದ ಇವಳು ಹೆಂಗೆ ಮಗು ತೊಗೊಂಬಂದ್ಲು ಅನ್ನೋದು ಏನಾದರೂ ಗೊತ್ತಾಯ್ತು ಮೇಡಮ್?
ಮುಂಚೆನೂ ಅವಳು ಯಾರಿಗೂ ಹೇಳ್ದೇನೆ ಮೂರು ಮಕ್ಕಳನ್ನ ಕರ್ಕೊಂಡು ಮಿಸ್ ಆಗಿದ್ಲು.
ಹಾಂ
ಆಮೇಲೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಬರುವಾಗ ಹೋಗಿರ್ತಾರೆ ಅವರೇನೋ ಅಷ್ಟೇ. ಅವಳು ಒಂದ್ಸಲ ಹೋಗಿ ಈ ಥರ ರಿಲೇಷನ್ಶಿಪ್ ಇದೆ ಅಂದಮೇಲೆ ಅವಳ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ಕಳ್ಕೊಂಡಿದ್ದಾರೆ ಅವರು.
ಹಾಂ
ಮಗುನೇ ವಾಪಸ್ ತೊಗೊಳಕ್ಕೆ ನೋಡಿದ್ದಾರೆ, ಆ ಮಗುನೂ ಬಂದಿಲ್ಲ ಮತ್ತು ಇವಳು ಕೊಟ್ಟಿಲ್ಲ. ಆಮೇಲೆ ಎಲ್ಲಿದ್ದಾರೆ ಅಂತ ಕೇಳಿ ಮಗು ನೋಡ್ಬೇಕಂತ ಹೋದಾಗ ಇದು ಅವರಿಗೆ ಗೊತ್ತಾಗಿದೆ.
ಅಲ್ಲ, ಡೈವರ್ಸ್ ಏನೋ ಇಬ್ಬರಿಗೂ ಡೈವರ್ಸಿಗೆ ಬಂದಿತ್ತು ಅಂತೆ.
ಇಲ್ಲ ಇಲ್ಲ ಈಗ ಸದ್ಯಕ್ಕೆ ಏನೋ
ಇಲ್ಲ, ನಾವು ನಿನ್ನೆ ಕುಟುಂಬಸ್ಥರು ಮಾತಾಡಿಸಿದಾಗ ನಾವು ಡೈವರ್ಸ್ಗೆ ಅಪ್ಲೈ ಮಾಡಿದ್ವಿ.
ಅಲ್ಲ, ನಾವಿನ್ನ ಫರ್ದರ್ ಅವ್ರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈಗೇನು ಆರೋಪಿಗಳನ್ನ ಅರೆಸ್ಟ್ ಮಾಡೋದೇ ನಮ್ಮ ಟಾಸ್ಕ್ ಆಗಿತ್ತು. ಈಗ ನಮ್ಮವರೇ ವಶಕ್ಕೆ ತೊಗೊಂಡು ಡಿ ಸಿ ಆರಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ, ಅರೆಸ್ಟ್ ಆಗಿದ್ದಾರೆ.
ಹ್ಞೂ
ಈಗ ಫರ್ದರ್ ಇನ್ ಇನ್ವೆಸ್ಟಿಗೇಷನಲ್ಲಿ ಎಲ್ಲ ಹಿನ್ನೆಲೆ ಎಲ್ಲ ತನಿಖೆಯಿಂದನೇ.
ಇವನ್ ಅಣ್ಣಪ್ಪನ ಹಿನ್ನೆಲೆ ಏನು ಮೇಡಮ್, ಏನು ಮಾಡ್ತಿದ್ದ, ಕೊಲೆ ಮಾಡಿ ಯಾವ ಊರು ಏನು?
ಅದೇ ಇಬ್ಬರು ಹೋಟೆಲ್ ಕೆಲಸಕ್ಕೆ ಹೋಗ್ತಿದ್ರು, ಅನ್ನಪ್ಪ ಮತ್ತು ಅವಳು ಗಂಗಮ್ಮ ಅಲಿಯಾಸ್ ಜ್ಯೋತಿ. ಒಂದು ಹೋಟೆಲಲ್ಲಿ ಕೆಲಸ ಮಾಡೋಕ್ಕೆ ಹೋದಾಗ ಅಲ್ಲಿ ಪರಿಚಯ ಇಬ್ಬರು ಅಂತ ಗೊತ್ತಾಗಿದೆ. ಈಗ ಬೇಸಿಕ್ಕಿಂದನೇ ನಾವು ಇದನ್ನು ತೊಗೊಂಡು ಯು ಡಿ ಆರನ್ನು ಅದಕ್ಕೆ ಆ್ಯಡ್ ಮಾಡಿಕೊಂಡು ಈಗ ಅದನ್ನು ತ್ರೀ not to convert ಮಾಡಿ ಎಸ್ ಸಿ ಎಸ್ ಟಿ ಮಾಡಿ ಕೊಟ್ಟಿದ್ದೀವಿ.
ಹ್ಞೂ
ಫರ್ದರ್ ಈಗ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಈಗ S C S S C S C ಯಾರು ಮೇಡಮ್ ಅದರಲ್ಲಿ?
ಬಟ್ ನಮ್ಮ ಕಡೆ ಎಸ್ ಟಿ ಅದೇ ಹುಡುಗಿ ತಾಯಿ, ಹುಡುಗಿ ಮತ್ತು ಹುಡುಗಿ ತಾಯಿ
ಇವನು ಮಂಜ ಹಾಂ, ಎಸ್ ಟಿ ಯಾರು? ಎಸ್ ಟಿ
ಹಾಂ ಅವನು ಅನ್ನಪ್ಪ ಮಡಿವಾಳ.
ಮಡಿವಾಳ. ಮೇಡಮ್, ಅವನು ಏನು ಕೆಲಸ ಮಾಡ್ತಾನೆ? ಅವನ ಆರೋಗ್ಯ ಸ್ಥಿತಿ ಯಾವ ರೀತಿ ಇದೆ, ಹೆಂಗೆ ಮಾನಸಿಕವಾಗಿ ಎಲ್ಲ ಇದ್ದದಲ್ಲ ಮಂಜುನಾಥ್
ಯಾರು? ಮಂಜುನಾಥ್ ಈಗ ತಿಳ್ಕೊತೀವಿ, ಕಂಪ್ಲೇನೆಂಟ್ ಕೊಟ್ಟಿದ್ದಾರೆ ಮಾಹಿತಿ.
ಆಕೆ ಗಂಡ.
ನಾವು ಈಗ ಫರ್ದರ್ ನಾವು ಏನು ಮಾಡಿದ್ರು ಎಲ್ಲಿ ಇದ್ದಾರೆ ಆರೋಪಿಗಳಂತ ಅದರಲ್ಲೇ ನಾವು ಜಾಸ್ತಿ ಇದು ಮಾಡಿ ಇನ್ವಾಲ್ವ್ ಆಗಿದ್ವಿ. ಈಗ ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ಎಲ್ಲ ತಗೊಳ್ತೀವಿ, ಏನು ಮಾಡ್ತಾಯಿದ್ರು ಏನು ಅಂತ.
ಬಾಡಿ ಎಲ್ಲಿ ಸಿಕ್ತು ಮೇಡಮ್, ಎಲ್ಲಿ ಅಂತ್ಯಕ್ರಿಯೆ ಇದು ಮಾಡಿದರೆ ಒಂಚೂರು?
ಬಾಡಿ ಇಲ್ಲಿ ಗುತ್ತಲ್ ಲಿಮಿಟ್ಸ್, ಗುತ್ತಲ್ ಪೊಲೀಸ್ ಗುಡ್ಡದ ಅನ್ವೇರಿ ಅಲ್ಲ, ಹಾಕಿದ್ದು ಗುಡ್ಡದ ಅನ್ವೇರಿಯಿಂದ ಯಲ್ಲಾಪುರ ಹತ್ರ.
ಹಾಂ, ಅದೇ.
ಬಾಡಿ ಸಿಕ್ಕಿದ್ದು ಕುರುಗುಂದ ಹತ್ರ ಚಾನಲ್ ಇದೆ ಅಲ್ಲ, ಇದು ಮೇಲ್ದಂಗ್ ಇದು ಹಾಂ ಅಪ್ಪರ್ ತುಂಗಾ ಪ್ರಾಜೆಕ್ಟ್ ಕಾಲುವೆ ಹತ್ರ ಅಲ್ಲಿ ಬಾಡಿ ಸಿಕ್ಕಿದೆ ನಮಗೆ.
ಹ್ಞೂ ಹಾಂ ತುಂಗ್ ಯು ಟಿ ಪಿ ಕಾಲುವೆ. ಹ್ಞೂ ಹಾಕಿರೋದು ಇದ್ರ ಹತ್ರ ಎಲ್ಲ.
ಹಾಕಿದ್ದು ಯಲ್ಲಾಪುರ ಗುಡ್ಡದ ಅನ್ವೇರಿಂದ ಒಂದು ಏಳೆಂಟು ಕಿಲೋಮೀಟ್ರ್ ಯಲ್ಲಾಪುರ ಹತ್ರ ಹೋಗಿ ಹಾಕಿದ್ದಾರೆ, ಬೈಕ್ ಮೇಲೆ ಕರ್ಕೊಂಡೋಗಿ. ಅದು ಮುಂದೆ ಬಂದು ನಮಗೆ ಇಲ್ಲಿ ಐಡೆಂಟಿಫೈ ಆಗಿದ್ದು ಎರಡನೇ ತಾರೀಕು ಹಾಕಿದ್ದು, ಬಟ್ ನಮ್ಗೆ ಬಾಡಿ ಸಿಕ್ಕಿದ್ದು ಒಂಬತ್ತನೇ ತಾರೀಕು. ಎರಡನೇ ತಾರೀಕು ಆಗಸ್ಟ್ ಅವರು ಹಾಕಿದ್ದೀವಿ ಅಂತ ಹೇಳ್ತಾರೆ ಈವ್ನಿಂಗ್. ಒಂಬತ್ತನೇ ತಾರೀಕೆ ನಮಗೆ ಆಲ್ಮೋಸ್ಟ್ ಡಿಕಂಪೋಸ್ ಆಗೋ ಇದರಲ್ಲಿ ಸ್ವಲ್ಪ ಸ್ಕಿನ್ ಎಲ್ಲ ಪೀಲ್ ಆಗಿತ್ತು.
ಹ್ಞೂ.
ಈಗ ಅದು ಬರ್ನಿಂಗಿಂದ ನಾ ಏನು ಅಂತ.
ಸುಟ್ಟಿರೋ ಗಾಯ ಎಲ್ಲಿ?
ಸುಟ್ಟಿರೋ ಗಾಯ ಅಂದರೆ ನೀರು ಹಾಕಿದ್ದಾರೆ, ಮತ್ತು ಅದು ಒಂದು ವಾರ ನೀರಲ್ಲಿದೆ ಬಾಡಿ.
ಹ್ಞೂ ಹ್ಞೂ
ಬಿಸಿ ನೀರು ಹಾಕಿದ್ದಾರೆ. ನಾರ್ಮಲಿ ಏನೋ ಸುಡದೇನೋ ನೀರಲ್ಲಿದ್ರೂ ಅದು ಮೀನು ತಿಂದು ಅದು ಇದು ತಿಂದು ಸ್ಕಿನ್ ಪೀಲ್ ಆಗುತ್ತೆ.
ಹ್ಞೂ
ಇದು ಕೂಡ ಇದು ಇದಕ್ಕೆ ಪೀಲ್ ಆಗಿದೆ ಅದು ಅಂತ ಒಪಿನಿಯನ್ ಕೇಳಿದ್ವಿ, ಏನಾಗಿದೆ ಅಂತ. ಇನ್ನೂ ನಮಗಿನ್ನೂ ಎಫ್ ಎಸ್ ಎಲ್ಲಿಂದ ರಿಪೋರ್ಟ್ ಬಂದಿಲ್ಲ.
ಹ್ಞೂ.
ಬಟ್ ಅವರು ಈಗ ತುಂಬ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದಾರೆ ಮಗು.
ಬಿಸಿನೀರು ಹಾಕಿದವಳು ಗಂಗಮ್ಮನ ಅಥವಾ ಅಣ್ಣ?
ಅವನೇ ಇವನು ಅಣ್ಣಪ್ಪ.
ಯಾರು? ಹಾಂ. ತಾಯಿ ಅದಕ್ಕೇನು ವಿರೋಧ ವ್ಯಕ್ತಪಡಿಸಿಲ್ಲ ಹಾಕುವಾಗ?